ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ದೆಹಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಅಂತಿಮವಾಗಿದೆ. ಡೆಲ್ಲಿಯಲ್ಲಿ BJP ಅಧಿಕಾರದ ಗದ್ದುಗೆಗೆ ಏರೋದು ಬಹುತೇಕ ಪಕ್ಕಾ, ಬಹುತೇಕ ಅನ್ನೋದಕ್ಕಿಂತ ಪಕ್ಕಾ ಅಂತಾನೆ ಹೇಳಬಹುದು. ಇನ್ನು ಆರಂಭಿಕ ಹಂತದ ಮತ ಎಣಿಕೆಯ ಫಲಿತಾಂಶವನ್ನ ನೋಡೋದಾದ್ರೆ ದೆಹಲಿಯಲ್ಲಿ BJP ಗೆಲುವು ಖಚಿತವಾಗಿತ್ತು. ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ದೆಹಲಿಯಲ್ಲಿ ಐವತ್ತು ಕ್ಷೇತ್ರಗಳಲ್ಲಿ ಪ್ರಾರಂಭಿಕ ಹಂತದಲ್ಲಿಯೇ BJP ಮುನ್ನಡೆಯನ್ನು ಸಾಧಿಸಿತು. ಇನ್ನು ಫಲಿತಾಂಶದಂತೆ BJP ಗೆಲುವನ್ನು ದಾಖಲಿಸಿದೆ. ಹತ್ತತ್ರ ನಲವತ್ತ ಎಂಟು ಸೀಟುಗಳನ್ನ BJP ಗೆದ್ದಿದೆ. ಆದ್ರೆ BJPಯಲ್ಲಿ ಮುಂದಿನ ಸಿಎಂ ಯಾರು, ಯಾರಿದ್ದಾರೆ ಸಿಎಂ ರೇಸ್ನಲ್ಲಿ ಅನ್ನೋದನ್ನ ನೋಡೋಣ. ದೆಹಲಿಯಲ್ಲಿ BJP ಅಧಿಕಾರಕ್ಕೇರ್ತಾ ಇರೋದು ಕಾರ್ಯಕರ್ತರಲ್ಲಿ ಸಂತಸವನ್ನ ತಂದಿದೆ. ಕೇಂದ್ರದಲ್ಲಿ ಹಾಗೂ ರಾಷ್ಟ್ರ ರಾಜಧಾನಿಯಲ್ಲೂ BJP ಅಧಿಕಾರದಲ್ಲಿ ಇದ್ದಂತಾಗ್ತದೆ. ಹಾಗಾದ್ರೆ ರಾಷ್ಟ್ರ ರಾಜಧಾನಿಯಲ್ಲಿ BJPಯಿಂದ ಯಾರು ಸಿಎಂ ಆಗ್ತಾರೆ? ಸಿಎಂ ರೇಸ್ನಲ್ಲಿ ಮುಂಚೂಣಿಯಲ್ಲಿ ಇರುವವರು ಯಾರು? ಪರ್ವೇಶ್ ಸಾಹಿಬ್ ಸಿಂಗ್ ವರ್ಮಾ ಇವರು ದೆಹಲಿ ಸಿಎಂ ರೇಸ್ನಲ್ಲಿ ಪ್ರಮುಖರು. ಇವರು BJPಯ ಪ್ರಮುಖ ನಾಯಕ ಮತ್ತು ಪ್ರಭಾವಿಯಾಗಿದ್ದಾರೆ. ಇವರಿಗೆ ದೆಹಲಿಯಲ್ಲಿ ಸಿಎಂ ಆಗುವಂತಹ ಅವಕಾಶ ಸಿಗುವಂತಹ ಸಾಧ್ಯತೆ ಇದೆ. ಇನ್ನು ಪರ್ವೇಶ್ ವರ್ಮಾ ದೆಹಲಿಯ ಮಾಜಿ ಸಿಎಂ ಸಾಹಿಬ್ ಸಿಂಗ್ ವರ್ಮಾ ಅವರ ಪುತ್ರ. ನವದೆಹಲಿ ಕ್ಷೇತ್ರದಿಂದ AAP ರಾಷ್ಟ್ರೀಯ ಸಂಚಾಲಕ ಮತ್ತು ಮಾಜಿ ಸಿಎಂ Aravind Kejriwal ಅವರ ವಿರುದ್ಧ ಸ್ಪರ್ಧಿಸಿ ಗೆದ್ದಿದ್ದಾರೆ. ಇನ್ನು ರಮೇಶ್ ಬಿಧೂರಿ, BJPಯ ಸಿಎಂ ಫೇಸ್ ಅಂತ ರಮೇಶ್ ಬಿಧೂರಿಯನ್ನ AAP ಹೇಳಿತ್ತು. ಹಾಗಂತ ಚುನಾವಣಾ ಪ್ರಚಾರದ ಸಮಯದಲ್ಲಿ ಅವರನ್ನ ಚರ್ಚೆಗೂ ಆಹ್ವಾನಿಸಿತ್ತು. ಆದ್ರೆ ಪಕ್ಷ ಸಿಎಂ ಫೇಸ್ ಅನ್ನ ನಿರ್ಧರಿಸಲಾಗಿಲ್ಲ ಅಂತ ಹೇಳಿ ಹೇಳಿತ್ತು. ಇನ್ನು ದೆಹಲಿ ಸಿಎಂ ಅತೀಶಿ ವಿರುದ್ಧ ಬಿಧುರಿ ಕಲ್ಕಾಜಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು. ಇನ್ನು ಮನೋಜ್ ತಿವಾರಿ ಇವರು ಸತತ ಮೂರನೇ ಬಾರಿಗೆ ಈಶಾನ್ಯ ದೆಹಲಿಯಿಂದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ದೆಹಲಿಯಲ್ಲಿ BJP ಜಯಗಳಿಸಿದ್ರೆ ಇವರು ಸಿಎಂ ಸ್ಥಾನ ಅಲಂಕರಿಸುವ ಸಾಧ್ಯತೆ ಇದೆ. ಇನ್ನು ಕೈಲಾಶ್ ಗೆಹ್ಲೋಟ್, ಬಿಜ್ವಾಸ್ನಿಂದ ಸ್ಪರ್ಧಿಸಿದಂತಹ ಗೆಹ್ಲೋಟ್ BJPಯ ಮತ್ತೊಬ್ಬ ಸಂಭಾವ್ಯ ಸಿಎಂ ಅಭ್ಯರ್ಥಿ. ಇನ್ನು ಕಪಿಲ್ ಮಿಶ್ರಾ, ಕರಾವಾಲ್ ನಗರದಿಂದ ಸ್ಪರ್ಧಿಸಿರುವ ಮಿಶ್ರಾ ಆರಂಭಿಕ ಟ್ರೆಂಡ್ಗಳ ಪ್ರಕಾರ ಮುನ್ನಡೆಯಲಿದ್ರು. ಇನ್ನು ವಿಜಯೇಂದರ್ ಗುಪ್ತಾ, ದೆಹಲಿಯಲ್ಲಿ ಪಕ್ಷ ಗೆಲುವನ್ನು ಸಾಧಿಸಿದ್ರೆ BJPಯ ಈ ಹಿರಿಯ ನಾಯಕ ಮುಖ್ಯಮಂತ್ರಿ ಹುದ್ದೆಗೆ ಪ್ರಬಲ ಸ್ಪರ್ಧಿ. ಇನ್ನು ದೆಹಲಿ BJPಯ ಮಾಜಿ ಮುಖ್ಯಸ್ಥರಾಗಿರುವ ಅವರು AAP ಪ್ರಾಬಲ್ಯದ ಹೊರತಾಗಿಯೂ ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ಇಪ್ಪತ್ತು ಎರಡರಲ್ಲೂ ಕೂಡ ರೋಹಿಣಿ ಕ್ಷೇತ್ರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಗುಪ್ತಾ ದೆಹಲಿ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿಯೂ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ನವದೆಹಲಿಯ ಸಂಸದೆ ಮತ್ತು ದಿವಂಗತ ಸುಷ್ಮಾ ಸ್ವರಾಜ್ ಅವರ ಪುತ್ರಿ ಬನ್ಸುರಿ ಸ್ವರಾಜ್ ಅವರು ದೆಹಲಿ ಮುಖ್ಯಮಂತ್ರಿಯಾಗುವ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಾಜಿ ಕೇಂದ್ರ ಸಚಿವೆ ಮತ್ತು ಪ್ರಸಿದ್ಧ ನಾಯಕಿ ಸ್ಮೃತಿ ಇರಾನಿ ಅವರು ಕೂಡ ದೆಹಲಿ ಸಿಎಂ ರೇಸ್ನಲ್ಲಿ ಇದ್ದಾರೆ. ಹಿರಿಯ BJP ನಾಯಕಿ ಮತ್ತು ಪ್ರಭಾವಿ ಭಾಷಣಕಾರರಾದ ಮೀನಾಕ್ಷಿ ಲೇಖಿ ಈ ರೇಸ್ನಲ್ಲಿ ಇದ್ದು BJP ಮಹಿಳೆಯರನ್ನ ಸಿಎಂ ಮಾಡುವ ಸಾಧ್ಯತೆ ಈ ಬಾರಿ ಬಹಳ ದಟ್ಟವಾಗಿ ಇದೆ. ಯಾಕೆ ಅಂತ ಅಂದ್ರೆ ದೆಹಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಬೀಳ್ತಾ ಇದ್ದಂತೆ ತೆರೆಮರೆಯಲ್ಲಿ ಸಿಎಂ ಸ್ಥಾನಕ್ಕಾಗಿ ಲಾಬಿ ಶುರುವಾಗಿದೆ. ಈಗಾಗಲೇ ಆಸಕ್ತ ಅಭ್ಯರ್ಥಿಗಳು ಸಿಎಂ ಸ್ಥಾನ ತಮ್ಮ ತೆಕ್ಕೆಗೆ ಪಡೀಲಿಕ್ಕೆ ತಯಾರಿಯನ್ನ ಶುರು ಮಾಡಿದ್ದಾರೆ. ಒಟ್ಟಿನಲ್ಲಿ ಸಿಎಂ ರೇಸ್ನಲ್ಲಿ ಇರುವಂತಹ ಅಭ್ಯರ್ಥಿಗಳ ಪೈಕಿ ಮಹಿಳೆಯರಿಗೆ ಈ ಬಾರಿ ಸಿಎಂ ಸ್ಥಾನ ನೀಡಲಾಗ್ತದೆ ಎನ್ನುವ ಮಾತುಗಳು ಕೇಳಿ ಬಂದಿವೆ. ಇದೆಲ್ಲದಕ್ಕೂ ಉತ್ತರ ಇನ್ನೇನು ಕೆಲವೇ ದಿನಗಳಲ್ಲಿ ತಿಳಿದು ಬರುತ್ತೆ. ಆದ್ರೆ ಸ್ನೇಹಿತರೆ, ಈ ಹಿಂದೆ ದೆಹಲಿ ವಿಧಾನಸಭಾ ಚುನಾವಣೆ ದಿನಾಂಕ ಸಮೀಪಿಸ್ತಾ ಇದ್ದಂತೆಯೇ ದೆಹಲಿ ರಾಜಕೀಯದ ಲೆಕ್ಕಾಚಾರಗಳು ಜೋರಾಗಿದ್ವು. ದೆಹಲಿಯಲ್ಲಿ ಆಗ ಆಮ್ ಆದ್ಮಿ ಪಾರ್ಟಿ ಅಧಿಕಾರದಲ್ಲಿ ಇತ್ತು. ಈ ಹಿಂದೆ AAP ಯಿಂದ Aravind Kejriwal ಅವರು ದೆಹಲಿಯ ಮುಖ್ಯಮಂತ್ರಿಯಾಗಿದ್ರು. ಆದರೆ ಮದ್ಯ ಹಗರಣದಲ್ಲಿ ಜೈಲು ಸೇರಿದ್ರು. ಜೈಲಿನಿಂದ ಬಿಡುಗಡೆಯಾಗಿ ಬಂದ ಮೇಲೆ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ರು. ನಂತರ ದೆಹಲಿಯ ಮುಖ್ಯಮಂತ್ರಿಯಾಗಿ ಅತೀಶಿ ಮರ್ಲೇನಾ ಸಿಂಗ್ ಅವರು ಆಯ್ಕೆಯಾದ್ರು. ಈ ಬಾರಿ ಚುನಾವಣೆಗೆ Aravind Kejriwal ನೇತೃತ್ವವನ್ನು ವಹಿಸಿದ್ರು. ಅತೀಶಿ ಅವರು AAP ಯನ್ನ ಮುನ್ನಡೆಸಿದ್ರು. ಇದಕ್ಕೆ BJP ಸರಿಯಾಗಿ ರಣತಂತ್ರವನ್ನ ರೂಪಿಸಿತು. ದೆಹಲಿಯಲ್ಲಿ ಈ ಬಾರಿ ಆಮ್ ಆದ್ಮಿ ಪಾರ್ಟಿ ಅಧಿಕಾರಕ್ಕೆ ಬರೋದು ಸವಾಲಿನಿಂದ ಕೂಡಿದೆ. ದೆಹಲಿಯಲ್ಲಿ ಈ ಬಾರಿ BJP ಗೆ ಪೂರಕವಾದ ವಾತಾವರಣ ಇದೆ ಅನ್ನುವಂತಹ ವಿಚಾರ ತುಂಬಾ ಚರ್ಚೆಯಲ್ಲಿದ್ದಂತಹ ಸಮಯ ಅದು. ಇನ್ನು ದೆಹಲಿ ವಿಧಾನಸಭೆಯಲ್ಲಿ ಒಟ್ಟು ಎಪ್ಪತ್ತು ಶಾಸಕರ ಸಂಖ್ಯಾಬಲ ಇದೆ. ಕಳೆದ ಬಾರಿ ನಡೆದಿದ್ದಂತಹ ದೆಹಲಿ ವಿಧಾನಸಭಾ ಚುನಾವಣೆ AAP ಗೆ ಭರ್ಜರಿ ಗೆಲುವನ್ನು ದಾಖಲಿಸಿತು. ಇದೀಗ ಮುಂದಿನ ಬಾರಿ ಮಹಿಳಾ ಸಿಎಂ ಅನ್ನುವ ವಿಚಾರ ಆಗ್ಲೇ ಬಹಳ ಟ್ರೆಂಡ್ ಆಗಿತ್ತು. AAP ಗೂ ಶಾಕ್ ನೀಡೋದಕ್ಕೆ BJP ರಣತಂತ್ರ ಅಂತಲೇ ಹೇಳಲಾಗಿತ್ತು. ಇನ್ನು AAP ಈ ಬಾರಿ ಅಧಿಕಾರಕ್ಕೆ ಬರೋದು ಕಳೆದ ಬಾರಿಗಿಂತಲೂ ಸಿಕ್ಕಾಪಟ್ಟೆ ಕಷ್ಟ ಅಂತಲೇ ಹೇಳಲಾಗ್ತಾ ಇತ್ತು. ಈ ನಡುವೆ BJP ನಾಯಕಿ ಹಾಗೂ ಮಾಜಿ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಅವರನ್ನ ಕಣಕ್ಕೆ ಇಳಿಸಲಿಕ್ಕೆ BJP ಮಾಸ್ಟರ್ ಪ್ಲಾನ್ ಮಾಡಿದೆ. ದೆಹಲಿ ವಿಧಾನಸಭೆ ಚುನಾವಣೆಯ BJP ಯ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡೋದಕ್ಕೆ BJP ಮುಂದಾಗಿದೆ ಅಂತ ಹೇಳಿ ವರದಿಯಾಗಿತ್ತು. ಸ್ಮೃತಿ ಇರಾನಿ ಅವರು ಈಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲನ್ನ ಕಂಡಿದ್ರು. ಅವರನ್ನ ಮತ್ತೆ ಸಕ್ರಿಯ ರಾಜಕೀಯಕ್ಕೆ ಕರೆದುಕೊಂಡು ಬರುವ ಪ್ರಯತ್ನಗಳು ನಡೆದಿವೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಆದ್ರೆ ಹಾಗಾಗ್ಲಿಲ್ಲ. ಇನ್ನು ಈ ಸಂಬಂಧ BJP ಅಧಿಕೃತವಾಗಿ ಏನನ್ನು ಕೂಡ ಹೇಳಿಲ್ಲ. ಆದ್ರೆ ದೆಹಲಿಯಲ್ಲಿ AAP ಮಹಿಳಾ ಅಭ್ಯರ್ಥಿ ಹಾಗೂ BJP ಯಿಂದ ಸ್ಮೃತಿ ಇರಾನಿ ನಡುವೆ ಫೈಟ್ ಏರ್ಪಟ್ರೆ ಇದರಿಂದ BJP ಗೆ ಲಾಭವಾಗುತ್ತೆ ಎನ್ನುವ ಲೆಕ್ಕಾಚಾರ ಇತ್ತು. ಇನ್ನು ಕಳೆದ ಬಾರಿ ನಡೆದ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಎಪ್ಪತ್ತು ಸೀಟುಗಳ ಪೈಕಿ AAP ಒಂದೇ ಪಕ್ಷ ಬರೋಬ್ಬರಿ ಅರವತ್ತ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವನ್ನು ದಾಖಲಿಸಿತ್ತು. ಇನ್ನು ಇದರ ಹೊರತಾಗಿ ದೆಹಲಿ BJP ಯಲ್ಲಿ ಪ್ರಬಲ ಪೈಪೋಟಿ ಇತ್ತು.
ಈ ದೆಹಲಿಯ BJP ನಾಯಕರಾದ ಮನೋಜ್ ತಿವಾರಿ, ಪ್ರದೀಪ್ ಖಂಡೇಲ್ವಾಲ್ ಹಾಗೂ ಬಾನ್ಸುರಿ ಸ್ವರಾಜ್ ಅವರು ಸೇರಿದಂತೆ ಹಲವು ಸ್ಪರ್ಧಿಗಳು BJP ಯಲ್ಲಿ ಇದ್ದಾರೆ. ಈಗಾಗಲೇ ಇವರು ದೆಹಲಿ BJP ಯಲ್ಲಿ ಗುರುತಿಸಿಕೊಂಡಿದ್ದು BJP ಗೆ ಶಕ್ತಿ ತುಂಬುತ್ತಾ ಇದ್ದಾರೆ. ಹೀಗಾಗಿ ಈಗಾಗಲೇ ಕೆಲಸ ಮಾಡ್ತಾ ಇರುವವರನ್ನ ಬಿಟ್ಟು ಹೊಸಬರನ್ನ ತರುವ ಪ್ರಯತ್ನ ಕಡಿಮೆ ಅಂತ ಹೇಳಲಾಗಿತ್ತು. ಆದರೆ ಮುಖ್ಯಮಂತ್ರಿ ಆಯ್ಕೆಯ ವಿಚಾರದಲ್ಲಿ BJP ಹೈಕಮಾಂಡ್ ಯಾವಾಗಲೂ ಕೂಡ ಅಚ್ಚರಿಯನ್ನ ಮೂಡಿಸ್ತದೆ. ಹೀಗಾಗಿ ಈ ಬಾರಿ BJP ಯಿಂದ ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತಾರೆ ಅನ್ನುವ ಕುತೂಹಲ ಬಹಳ ಹೆಚ್ಚಾಗ್ತಾ ಇದೆ. ಒಂದ್ ಕಡೆಯಿಂದ ಪರ್ವೇಶ್ ಸಾಹಿಬ್ ಸಿಂಗ್ ಅಂದ್ರೆ ದೆಹಲಿ Aravind Kejriwal ಅವರ ವಿರುದ್ಧ ಸ್ಪರ್ಧಿಸಿ ಗೆದ್ದಿದ್ದಾರೆ. ಒಂದ್ ಕಡೆಯಿಂದ ಮಹಿಳಾ ಮುಖ್ಯಮಂತ್ರಿಯನ್ನ ಡೆಲ್ಲಿಯಲ್ಲಿ ತರಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಈ ವಿಚಾರದಲ್ಲಿ ಸ್ಮೃತಿ ಇರಾನಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ BJP ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
सभी दिल्ली वासियों को बहुत बहुत बधाई देता हूं और मैं हृदय से धन्यवाद करता हूं कि उन्होंने इतनी अपार जीत हमें दी है और इतने लंबे समय के बाद में यहाँ पर भारतीय जनता पार्टी की सरकार बनी है। सबसे खुशी की बात यह है कि जो दिल्ली में सरकार बनेगी वो प्रधानमंत्री जी के साथ में चलकर काम कर पाएगी। हमें उनका दस साल से साथ नहीं मिल पा रहा था, दिल्ली में कोई काम नहीं हो हो पा रहा था, मगर ये जो सरकार बन रही है दिल्ली में, ये प्रधानमंत्री जी के विजन को दिल्ली में लेके आएगी। तो मैं प्रधानमंत्री जी का धन्यवाद करता हूं कि उन्होंने अपना समय दिया और मैं ये जीत का श्रेय प्रधानमंत्री Narendra Modi जी को देता हूं।
आपको इसका भरोसा था?
प्रवेश जी, कौन, कौन आप पर आ, क्या कौन कौन होगा अब मुख्यमंत्री?
आपको इसका भरोसा था कि इस तरह की जीत, क्योंकि टफ सीट आपको मिली थी, आप नई स्टेट से आए थे, आपको इस बात का भरोसा था?
मैं दिल्ली की जनता का बहुत बहुत एक बार फिर से धन्यवाद करता हूं और ये जीत ये प्रधानमंत्री Narendra Modi ji की जीत है, ये सभी दिल्ली वासियों की जीत है।
सर, मुख्यमंत्री का चेहरा कौन होगा अब? सर।